bantwala ತಾಲೂಕಿನ ಬಿಮೂಡ ಗ್ರಾಮದ ಪಲ್ಲಮಜಲು ಕಲ್ಲಗುಡ್ಡೆ ಎಂಬಲ್ಲಿ ನಡೆಯುತ್ತಿರುವ ಕಲ್ಲಿನ ಕೋರೆಗೆ bantwala ತಹಶೀಲ್ದಾರ್ ಮಂಜುನಾಥ್ ಅವರು ಭೇಟಿ ನೀಡಿದರು. ಕಲ್ಲಿನ ಕೋರೆ ಸ್ಥಗಿತಗೊಳಿಸುವಂತೆ ಹೋರಾಟಗಾರರು ನೀಡಿದ ದೂರಿನ ಮೇರೆಗೆ bantwala ತಹಶೀಲ್ದಾರ್ ಭೇಟಿ ನೀಡಿದ್ದಾರೆ. ಇದೊಂದು ಅಕ್ರಮ ಕಲ್ಲಿನ ಕೋರೆಯಾಗಿದ್ದು, ಇಲ್ಲಿ ಸ್ಫೋಟಕ ಸುಡುಮದ್ದುಗಳನ್ನು ಬಳಸುತ್ತಿರುವುದರಿಂದ ಸುತ್ತಮುತ್ತಲಿನ ಮನೆಗಳಿಗೆ ನಿರಂತರವಾಗಿ ಹಾನಿಯಾಗುತ್ತಲೇ ಇದೆ ಎಂದು ಜಿಲ್ಲಾಧಿಕಾರಿ ಹಾಗೂ bantwala ತಹಶೀಲ್ದಾರ್ ಅವರಿಗೆ ದೂರು ನೀಡಿದ್ದಾರೆ. ಈ ದೂರಿನ ಮೇರೆಗೆ ತಹಶೀಲ್ದಾರ್ ಮಂಜುನಾಥ್ ಅವರು ಎಲ್ಲ ಮನೆಗಳಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಸಾರ್ವಜನಿಕವಾಗಿ ಅನ್ಯಾಯವಾಗದಂತೆ ಮುಂದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವುದರೊಂದಿಗೆ ಗಣಿ ಇಲಾಖೆಗೆ ವರದಿ ಸಲ್ಲಿಸುವುದಾಗಿ ಭರವಸೆ ನೀಡಿದ್ದಾರೆ.
ನಮ್ಮ ಇಲ್ಲಿ ಬಿಡಲ್ಲ.
ಅದು ಮಣ್ಣುಂಟಲ್ಲ ಸರ್, ಎಲ್ಲ
ಅದು ಫೋಟೋ ಉಂಟು, ಫೋಟೋ ಉಂಟು.
ಮನೆಗೇನಾದ್ರು ಹಾನಿಯಾಗಿದೆಯಾ?
ಹೌದು ಸರ್, ನೋಡಿ ಅಂತೆ ಎಲ್ಲ ಹಾನಿ ಆಗಿದೆ. ಈಗ ಒಂದು ಮನೆ ಕಟ್ಟಲಿಕ್ಕೆ ಎಷ್ಟು ಕೊರಬೇಕು, ಯಾರು ಕೊಡ್ತಾರೆ ನಮಗೆ? ಎಲ್ಲ ಫೋಟೋ ಉಂಟು ನಮ್ಮ ಹತ್ರ. ಇಲ್ಲಿ ಬಂದು ಕಲ್ಲು ಬಿದ್ದಿದೆ ನಮ್ಗೆ, ಎಲ್ಲ ಕ್ರ್ಯಾಕ್ ಬಂದಿದೆ ನೋಡಿ. ಇಲ್ಲಿ ಅವರ ಕಲ್ಲು ಬಂದು ಇಲ್ಲಿ ಹೊಡೆದು ಒಳಗಡೆ ಎಲ್ಲ ಎಲ್ಲರಿಗೆ ನಾವು ಕಂಪ್ಲೇಂಟ್ ಕೊಡುವುದು ಅವರಿಗೆ ಗೊತ್ತಾಗುದಿಲ್ಲ. ಏನು ಪ್ರಯೋಜನ ಇಲ್ಲ. ಅದೇ ಹೇಳುದು ನಾವು. ಏನು ತೊಂದರೆ ಇಲ್ಲ. ನಾವು ಹೋಗಿದ್ದೇವೆ. 4 ಸಲ ಹೋಗಿದ್ದೇವೆ. ಈ ಜನರು ಯಾರು ನಾವು ಎಲ್ಲ ನಮಗೆ ಲೀಕೇಜ್ ಬರ್ತದೆ. ಹೊಸ ಕಟ್ಟುವಾಗಲೇ ಇವರು 2 ವರ್ಷದ 1 ವರ್ಷದಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ.
ಇವರಿಗೆ ಕರೆಂಟ್ ಕೊಡ್ಲಿಕ್ಕೆ ಎಷ್ಟು ಕಷ್ಟ
63 ವರ್ಷ. ಮೊನ್ನೆ ತಹಸೀಲ್ದಾರ್ ಮತ್ತೆ
ಇವರು ವರ್ಗ ಜಾಗ ಇವ್ರದ್ದು.
ಮಾಡಿದ್ದು 63 ವರ್ಷ ಕಟ್ತಾರೆ ಇದ್ದೆ. ನೋಡಿ, ಮೊನ್ನೆ ಮರ ಬಿದ್ದದ್ದು ನೋಡಿ.
ಅವರು ಇವರು ಮನೆ ಬಿಟ್ಟು ಹೋಗ್ಲಿ ಅಂತ ಕಾಯುದು, ಯಾವಾಗ ಹೋಗ್ತಾರೆ ಅಂತ.
ಜಾಗ 5,000 ಕೊಡ್ತೇವೆ, ಎದ್ದು ಹೋಗಬೇಕು. ಅವ್ರಿಗೆ ಗೊತ್ತಿಲ್ಲ, ಅವ್ರು ಬಂದಿದ್ದಾರೆ, ಅವ್ರು ಎಷ್ಟೋ ಜನ ಬಂದಿದ್ದಾರೆ ಇಲ್ಲಿಗೆ.
ಅದರಲ್ಲಿ ಕಲ್ಲಿಲ್ವಾ? ಕಲ್ಲಿದೆಯಾ?
ಅದೇ ಕಲ್ಲು ತೆಗ್ದಿದ್ದಾರೆ.
ಅಲ್ಲಪ್ಪ, ಈಗಲೂ ಕಲ್ಲು ಇನ್ನೂ ಉಂಟಲ್ಲ ಬಾಕಿ, ತೆಗೆದ್ರೆ ಮಾತ್ರ ಸೈಟ್ ಮಾಡ್ಲಿಕ್ಕೆ ಆಗುದು.
ಸೈಟ್ ಆಗಿದೆ, ಲೇಔಟ್ ಕೆಳಗೆ ಆಗಿದೆ.
ನೋಡಿ ಬನ್ನಿ, ಒಮ್ಮೆ ನೋಡಿ.
ಇದು ಮನೆ ಆಗ್ತಾ ಉಂಟು. ಚಂದ್ರಸನ, ಓ ಚಂದ್ರಸನ, ಚಂದ್ರಸನ.
ಅದೇ ಅದೇ
ಒಂದು ಬನ್ನಿ ಸರ್, ಒಂದು ಬನ್ನಿ.
ಬಲ್ಲೆ ಬಲ್ಲೆ ಬಲ್ಲೆ.